ನಮಸ್ಕಾರ, K2 Kaannada Newsಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡ್ ಅಪ್.
ಸರ್, ಏನಿತ್ತ ಮೊನ್ನೆ.
ದೇವದುರ್ಗ ತಾಲೂಕಿನ ಗಲ್ಲೂರು ಹೋಬಳಿಯ ಹೊನ್ನಾಟಕಿ ಮದರಕಲ್ ಮುಖ್ಯ ರಸ್ತೆ ಸಂಪೂರ್ಣ ಹಾಳಾಗಿದೆ. ದೊಡ್ಡ ದೊಡ್ಡ ಗುಂಡುಗಳು ಬಿದ್ದು ಪ್ರಾಣ ತೆಗೆದುಕೊಳ್ಳುವ ಮಟ್ಟಕ್ಕೆ ರಸ್ತೆಯ ಪರಿಸ್ಥಿತಿ ತಲುಪಿದೆ. ದಿನನಿತ್ಯ ಶಾಲೆಗೆ ಹೋಗುವ ಮಕ್ಕಳು, ಕೂಲಿ ಕಾರ್ಮಿಕರು ಭಯಭೀತರಾಗಿ ಸಂಚಾರ ಮಾಡುವಂತಾಗಿದೆ. ಸರ್ಕಾರದಿಂದ ಅನುದಾನ ಬಂದರೂ ರಸ್ತೆ ಡಾಂಬರೀಕರಣ ಮಾಡದೇ ಇರುವುದರಿಂದ ಅನುಮಾನ ಮೂಡುತ್ತಿದೆ. ಮುಂದುವರೆದು ಅವರು ಐದು ಪಾಯಿಂಟ್ ಐದು ಕೋಟಿ ವೆಚ್ಚದ ಈ ರಸ್ತೆಯ ಡಾಂಬರೀಕರಣ ಗುತ್ತಿಗೆ ಈಗಾಗಲೇ ಎಂ ಪ್ರಾಣೇಶ್ ಕುಮಾರ್ ಅವರಿಗೆ ಟೆಂಡರ್ ಆಗಿ ಅಗ್ರಿಮೆಂಟ್ ಆಗಿದೆ. ಆದರೆ ಹಲವು ದಿನಗಳಾದರೂ ಕಾಮಗಾರಿ ಪ್ರಾರಂಭವಾಗಿಲ್ಲ. ಸಂಬಂಧಪಟ್ಟ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ಹಿಂದಿನ ಶಾಸಕರ ಅವಧಿಯಲ್ಲಿ ಈ ಯೋಜನೆಗೆ ಅನುಮೋದನೆ ಆಗಿದ್ದರೂ ವಿಳಂಬವಾಗುತ್ತಿರುವುದು ಅಸಹನೀಯ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಜಿಲ್ಲಾಧಿಕಾರಿಗಳು ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ತಕ್ಷಣ ಕ್ರಮ ಕೈಗೊಳ್ಳದಿದ್ದರೆ ಕಚೇರಿ ಎದುರು ಉಗ್ರ ಹೋರಾಟ ನಡೆಯಲಿದೆ ಎಂದು ತಾಲೂಕಾ ಒಕ್ಕಲತನ ಹುಟ್ಟುವಳಿ ಸಹಕಾರಿ ಮಠ ಸಂಘದ ಅಧ್ಯಕ್ಷ ಶರಣಗೌಡ ಪಿ ಮದರಕಲ್ ಎಚ್ಚರಿಸಿದರು.
ದೇವದುರ್ಗ ತಾಲೂಕು ಮದರಕಲ್ ಗ್ರಾಮ. ಇದು ದಿನಾಲು ಯಾದಗಿರಿಯಿಂದ ಬೆಂಗಳೂರಿಗೆ ರಸ್ತೆ ಸಂಪರ್ಕ ಕಲ್ಪಿಸೋದು. ದಿನಾಲು ಯಾದಗಿರಿ ಟು ಬೆಂಗಳೂರು ಬಸ್ಸು ಅಡ್ಡ ಸಂಚಾರ ಆಗ್ತದೆ. ಸುಮಾರು ಒಂದು ಹದಿನೈದು ಇಪ್ಪತ್ತು ಹಳ್ಳಿಗೆ ಕನೆಕ್ಟಿವಿಟಿ ಮಾ ಆಗ್ತಕ್ಕಂಥ ರಸ್ತೆ ಅದು. ಈಗಾಗಲೇ ಟೆಂಡರ್ ಆಗಿ ಲೋಕೋಪಯೋಗಿ ಇಲಾಖೆಯಿಂದ ಕಾರ್ಯಾದೇಶನೂ ಒಂದು ಏಜೆನ್ಸಿಗೆ, ಖಾಸಗಿ ಏಜೆನ್ಸಿಗೆ ಮೂವತ್ತೊಂದು ಮೇ ಕಾರ್ಯಾದೇಶ ಕೊಟ್ಟು ನಾಲ್ಕು ತಿಂಗಳು ಗತಿಸಿದ್ರು. ಸಂಪೂರ್ಣ ರಸ್ತೆ ಹಾಳಾಗಿ ಸಾರ್ವಜನಿಕರಿಗೆ, ಆಮೇಲೆ ಶಾಲೆಗೆ ಹೋಗ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ಆಸ್ಪತ್ರೆಗೆ ಹೋಗ್ತಕ್ಕಂಥ ಗರ್ಭಿಣಿಯರಿಗೆ ತುಂಬ ತೊಂದರೆ ಆಗಿ, ಕೂಲಿ ಮಾಡ್ತಕ್ಕಂಥ ಜನ ಅಡ್ಡಾಡ್ತಕ್ಕಂಥ ರಸ್ತೆ ಅದು. ತುಂಬ ತೊಂದರೆ ಆಗಿದ್ದರೂ ಕೂಡ ಇವತ್ತಿನ ತನಕ ಶಾಸಕರಾಗಲಿ ಸಂಸದರಾಗಲಿ, ದುರದೃಷ್ಟವಶಾತ್ತು ಆಡಳಿತ ಪಕ್ಷದ ಜಿಲ್ಲಾಧ್ಯಕ್ಷರು ಸ್ವತಃ ತಾಲೂಕಿನವರೇ ಅದೇ ರಸ್ತೆ ಮೇಲೆ ಅಡ್ಡಾಡ್ತಾರೆ ದಿನ. ಯಾರೂ ಗಮನ ಹರಿಸಿಲ್ಲ. ಕೂಡಲೇ ಗಮನ ಹರಿಸ್ಬೇಕಂತೇಳಿ ನಮ್ಮ ಎಲ್ಲ ಹೋರಾಟಗಾರರ ಮುಖಾಂತರ ಇವತ್ತು ಪತ್ರಿಕಾಗೋಷ್ಠಿ ನಡೆಸಿದ್ವಿ. ಹೋರಾಟ ಇದು ಒಂದು ವಾರದಲ್ಲಿ ರಸ್ತೆ ಆರಂಭ ಆಗದೇ ಇದ್ದರೆ ಮುಂದಿನ ದಿನಗಳಲ್ಲಿ ಗುರುವಾರ ದಿನ ಲೋಕೋಪಯೋಗಿ ಉಪ ಉಪವಿಭಾಗಕ್ಕೆ ಬೀಗ ಮುದ್ರೆ ಆಗ್ತಕ್ಕಂಥ ನಿರ್ಧಾರನ ಎಲ್ಲ ಹೋರಾಟಗಾರರು ಕ ನಿರ್ಣಯ ಕೈಗೊಂಡು ಶಾಸಕರಿಗೂ ಗಮನಕ್ಕೆ ತಂದಿದೆ, ಜಿಲ್ಲಾಧಿಕಾರಿಗಳಿಗೂ ಗಮನಕ್ಕೆ ತಂದು ಮನವಿ ಪತ್ರ ಕೂಡ ಕೊಟ್ಟಿದ್ದೇವೆ. ಆದರೂ ರಸ್ತೆ ಪ್ರಾರಂಭ ಆಗ್ತಾ ಇಲ್ಲ. ಇದು ಯಾಕಂತೇಳಿ ದೇವ್ರ ವರ ಕೊಟ್ಟರು ಪೂಜಾರಿ ವರ ಕೊಟ್ಟಿಲ್ಲ ಅನ್ನೋ ಪರಿಸ್ಥಿತಿ ಬಂದೈತಿ. ಯಾಕಂತೇಳಿ ಶಾಸಕರೇ ಅದನ್ನು ಬಾಯ್ಬಿಟ್ಟು ಹೇಳ್ಬೇಕು.
ಅದೇ ಲೋಕೋಪಯೋಗಿ ಉಪವಿಭಾಗಕ್ಕೆ ಬೀಗ ಹಾಕ್ತಕ್ಕಂಥ ಕೆಲಸ ಮಾಡ್ತೀವಿ ಗುರುವಾರ ದಿನ, ಬರುವ ಗುರುವಾರ.
ತಮ್ಮ ಹೆಸರು?
ಶರಣಗೌಡ.
ಓಪನ್ ಆಗಿದೆ. ಸೊ ಅವಾಗ
ಈ ಎಲ್ಲ ಅತ್ಯಾಧುನಿಕ ಚಿಕಿತ್ಸೆಗಳು ಬಂಜೆತನ, ಇನ್ಫರ್ಟಿಲಿಟಿ ಸಮಸ್ಯೆ ನಿವಾರಣೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು, ಯಶಸ್ಸಿನ ಪ್ರಮಾಣವನ್ನು ಹೆಚ್ಚಿಸಲು ಸಹಕಾರಿಯಾಗಿವೆ ಎಂದು ತಿಳಿಸಿದರು. ರಾಯಚೂರು ಹಾಗೂ ಸುತ್ತಮುತ್ತಲಿನ ಜನತೆಗೆ ಅತ್ಯಾಧುನಿಕ ವೈದ್ಯಕೀಯ ಸೌಲಭ್ಯಗಳನ್ನು ತಲುಪಿಸುವುದು ನಮ್ಮ ಉದ್ದೇಶವಾಗಿದೆ ಎಂದರು. ನಾಲ್ಕು ಕೆ, ಮೂರು ಡಿ, ಎರಡು ಡಿ ಐಸಿಜಿ ಲ್ಯಾಪರೋಸ್ಕೋಪ್ ಹಾಗೂ ಮೈಕ್ರೋವೇವ್ ಅಬ್ಲೇಷನ್ ಚಿಕಿತ್ಸೆಯೊಂದಿಗೆ ಮಹಿಳೆಯರ ಆರೋಗ್ಯ ಸೇವೆಯನ್ನು ಇನ್ನಷ್ಟು ಉನ್ನತ ಮಟ್ಟಕ್ಕೆ ತಂದುಕೊಂಡು ಬರುವ ಪ್ರಯತ್ನ ಮಾಡುತ್ತಿದ್ದೇವೆ. ವಿಶೇಷವಾಗಿ ಬಂಜೆತನ ಚಿಕಿತ್ಸೆಯಲ್ಲಿ ಈ ವಿಧಾನಗಳು ಯಶಸ್ಸಿನ ಪ್ರಮಾಣವನ್ನು ಹೆಚ್ಚಿಸುತ್ತದೆ ಎಂದರು.
ಟೆಕ್ನಾಲಜಿ ಪ್ರತಿ ವರ್ಷನೂ ಅಡ್ವಾನ್ಸ್ ಆಗಿ ಟೆಕ್ನಾಲಜಿ ಡೆವಲಪ್ ಆಗ್ತಾ ಇದೆ ನಮ್ಮ ಫೀಲ್ಡಲ್ಲಿ ಎಸ್ಪೆಷಲಿ. ಅದನ್ನು ಬಂಜತನ ಟ್ರೀಟ್ಮೆಂಟ್ದಲ್ಲಿ ತುಂಬಾನೇ ಆ, ಭಾಳಷ್ಟು ಆ, ಈಗ ಇಂಪ್ರೂವ್ಮೆಂಟ್ ಆಗಿದೆ. ಸೊ ಅದನ್ನೆಲ್ಲ ನಾವು ಈಗ ಆ, ಇಲ್ಲೇ ಇಂಟ್ರಡ್ಯೂಸ್ ಮಾಡಿದ್ವಿ. ಪ್ರತಿ ವರ್ಷ ಹೆಂಗೆ ಟೆಕ್ನಾಲಜಿ ಇಂಪ್ರೂವ್ ಆಗ್ತಿದೆ, ಅದನ್ನೆಲ್ಲ ನಾವು ಇಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. So recent technology regarding I V F ಸೆಂಟರ್ದಲ್ಲಿ ಅವ್ರು ಮೇಡಮ್ ಹೇಳ್ತಾರೆ ನಾವು ಏನು ಇಂಟ್ರಡ್ಯೂಸ್ ಮಾಡಿದ್ವಿ. ಈಗ ನಾವು ನಮ್ದು ಲ್ಯಾಪ್ರೋಸ್ಕೋಪಿಯಲ್ಲಿ first time in Kalyan Karnataka four K three D and two D with I C G laparoscopy system ಅನ್ನು ಇಂಟ್ರಡ್ಯೂಸ್ ಮಾಡಿದ್ವಿ. ಇದು ಎಲ್ಲಿಯಾದರೂ ಪೂರ ಕಮ್ ನಮ್ಮ ಕಲ್ಯಾಣ ಕರ್ನಾಟಕದ ರೀಜನ್ ಅಲ್ಲಿ ಎಲ್ಲಿ ಇಲ್ಲ, ಎಕ್ಸೆಪ್ಟ್ ಹುಬ್ಳಿದಲ್ಲಿ. ಕಿಮ್ಸ್ ಹುಬ್ಳಿದವರು ಈಗ ಅವರು ನಮ್ಮ ಜೊತೆನೇ ಆರ್ಡರ್ ಮಾಡಿ ಈಗ ಅವ್ರದ್ದು ಬಂದಿದೆ. ಸೊ ಇದ್ರದ್ದು ಅಡ್ವಾಂಟೇಜ್ ಯೂಶಲಿ ಎಲ್ಲರಿಗೆ ಜನರಿಗೆ ಮಾಹಿತಿ ಇರಬೇಕಂತಾನೆ ನಾವು ಈ ಪ್ರೆಸ್ ಮೀಟ್. ಸೊ ಇದರ four K H D and two D ಅಂದರೆ ಇದರಲ್ಲಿ extra clarity and sharpness of the ನಾವೇನು ಸರ್ಜರಿ ಮಾಡ್ತೀವಿ ಲ್ಯಾಪ್ರೋಸ್ಕೋಪಿ. ಲ್ಯಾಪ್ರೋಸ್ಕೋಪಿಯಲ್ಲಿ ಎಲ್ಲ ಸರ್ಜರಿನೂ ಮಾಡ್ಬೋದು, ಇನ್ಕ್ಲೂಡಿಂಗ್ ನಾವು ಗಾಲ್ ಬ್ಲಾಡರ್ ಸ್ಟೋನ್ಸ್ ಆಯಿತು, ಅಪೆಂಡಿಕ್ಸ್ ಆಯಿತು, ಹರ್ನಿಯಾ ರಿಪೇರ್ ಆಯಿತು, ನಮ್ಮ ಗರ್ಭಕೋಶದ ಏನೇ ಸಮಸ್ಯೆ ಆಯಿತು, ಇಲ್ಲ ಬಂಜತನ ಸಮಸ್ಯೆ ಏನು ಬಂದಿರುತ್ತೆ, ಅದನ್ನು ನಾವು ಅದರಲ್ಲಿ ಟ್ರೀಟ್ಮೆಂಟ್ ಮಾಡ್ಬೋದು. ಲೈಕ್ ಅಡ್ವಾನ್ಸ್ ಎಂಡೋಮೆಟ್ರಿಯೋಸಿಸ್ ಈಗ ಭಾಳಷ್ಟು ಕಾಮನ್ ಆಗಿದೆ, ತಾವು ಆ, ಕೇಳಿಪಟ್ಟಿರ್ಬೋದು ಎಂಡೋಮೆಟ್ರಿಯೋಸಿಸ್. ಸೊ ಇದು ಈ ಅಡ್ವಾನ್ಸ್ಡ್ ಸರ್ಜರೀಸ್ ಇದು ನಾವು ಈ ಲ್ಯಾಪ್ರೋಸ್ಕೋಪಿ ಈಗೇನು ನಾವು ಇಂಟ್ರೊಡ್ಯೂಸ್ ಮಾಡಿದ್ದೀವಿ, ಇದ್ರ ಪ್ರಕಾರ ಪ್ರಿಸಿಷನ್ ಪ್ರಿಸಿಷನ್ ಅಂದ್ರೆ ಎಕ್ಸಾಕ್ಟ್ ಪಾಯಿಂಟ್ ಒನ್ ಮಿಲಿಮೀಟರ್ ಅಷ್ಟು ಡೆಪ್ತ್ ಕ್ಲಾರಿಟಿ ಬರ್ತದೆ. ಸೊ ಇದರಲ್ಲಿ ಕಾಂಪ್ಲಿಕೇಶನ್ಸ್ ಆಗೋದು ಆಲ್ಮೋಸ್ಟ್ ನಿಲ್ ಆಗುತ್ತೆ ಸರ್ಜರಿ ಮಾಡಬೇಕಾದ್ರೆ.
And patient recovery, ಈಗ ಕಾಂಪ್ಲಿಕೇಶನ್ಸ್ ಕಡಿಮೆ ಅಂದ್ರೆ ಆಬ್ವಿಯಸ್ಲಿ ಪೇಷಂಟ್ ರಿಕವರಿನೂ ಫಾಸ್ಟ್ ಆಗುತ್ತೆ. ಸೊ ಇದು ನಾವು ಈಗ first time in Kalyana Karnataka introduce ಮಾಡಿದ್ವಿ. ಇದರಲ್ಲಿ ಇನ್ನೊಂದು ಫಸ್ಟ್ ಟೈಮ್ ಅಂದ್ರೆ I C G. I C G ಅಂದ್ರೆ ಅದು ಒಂದು ಡೈ ಇಂಡಿಯೋ.
ರಂಗಸಿರಿ ಕಲಾಬಳಗ ವತಿಯಿಂದ ದಾತ್ರ ರಂಗ ಸಂಸ್ಥೆ ಸಿರಿಗೇರಿ ಪ್ರಸ್ತುತಪಡಿಸುತ್ತಿರುವ ಶಿವಶರಣ ಹರಳಯ್ಯ ಭಕ್ತಿ ಪ್ರಧಾನ ನಾಟಕವನ್ನು ಸೆಪ್ಟೆಂಬರ್ ಏಳರಂದು ಸಂಜೆ ಆರು ಮೂವತ್ತಕ್ಕೆ ನಗರದ ಕನ್ನಡ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಕಳಬಳಗದ ಅಧ್ಯಕ್ಷ ರಂಗಸ್ವಾಮಿ ಹೇಳಿದರು. ಅವರು ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಕಾರ್ಯಕ್ರಮವನ್ನು ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರವೀಂದ್ರ ಜಾಲ್ದಾರ್ ಉದ್ಘಾಟಿಸಲಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹಿರಿಯ ಕಲಾವಿದ ವಿಎನ್ ಅಕ್ಕಿ ವಹಿಸಿಕೊಳ್ಳಲಿದ್ದಾರೆ ಎಂದರು.
ರಾಯಚೂರು ವತಿಯಿಂದ ದಿನಾಂಕ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಆರು ಮೂವತ್ತು ಗಂಟೆಗೆ ಕನ್ನಡ ಭವನ ರಂಗಮಂದಿರದ ಹಿಂದುಗಡೆ ರಾಯಚೂರಿನಲ್ಲಿ ಧಾತ್ರಿ ರಂಗ ಸಂಸ್ಥೆ ಸಿರಿಗೇರಿ ತಂಡದವರಿಂದ ಭಕ್ತಿ ಪ್ರಧಾನ ನಾಟಕ ಶಿವಶರಣ ಹರಳಯ್ಯ ಈ ನಾಟಕ ಪ್ರದರ್ಶನ ಮಾಡುತ್ತಿದ್ದೇವೆ. ಈ ನಾಟಕದ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ರವೀಂದ್ರ ಜಲ್ದಾರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಜಿಲ್ಲಾ ಭಾರತೀಯ ಜನತಾ ಪಕ್ಷ ರಾಯಚೂರು ಇವರು ಉದ್ಘಾಟಿಸಲಿದ್ದಾರೆ. ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಶ್ರೀ ಸಾಯಿ ಕಿರಣ್ ಆದೋನಿ ಗುರೂಜಿ, ಧರ್ಮಾಧಿಕಾರಿಗಳು, ಓಂ ಸಾಯಿ ಧ್ಯಾನ ಮಂದಿರ ರಾಯಚೂರು ಇವರು ವಹಿಸಿಕೊಳ್ಳಲಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ವಿ ಎನ್ ಅಕ್ಕಿ, ಹಿರಿಯ ರಂಗಭೂಮಿ ಕಲಾವಿದರು ರಾಯಚೂರು ಇವರು ವಹಿಸಿಕೊಳ್ಳಲಿದ್ದಾರೆ. ಈ ಕಾರ್ಯಕ್ರಮದ ಜ್ಯೋತಿ ಬೆಳಗಿಸುವವರು ಶ್ರೀ ಎನ್ ಶಿವಶಂಕರ್ ವಕೀಲರು, ಕಾರ್ಯಾಧ್ಯಕ್ಷರು, ಜಿಲ್ಲಾ ಜೆಡಿಎಸ್ ರಾಯಚೂರು, ಶ್ರೀ ಸತ್ಯನಾಥ್, ನಿವೃತ್ತ ನೌಕರರು, ಕೆಪಿಸಿ ಶಕ್ತಿನಗರ್, ಶ್ರೀ ಜಿ ಎಲ್ ಗೋಪಿ, ರಾಜ್ಯ ಉಪಾಧ್ಯಕ್ಷರು, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನೌಕರರ ಸಂಘ ಬೆಂಗಳೂರು, ಶ್ರೀ ಟಿ ಶ್ರೀನಿವಾಸ ರೆಡ್ಡಿ, ಬಿಜೆಪಿ ಯುವ ಮುಖಂಡರು, ಜಲಾಲ್ ನಗರ್ ರಾಯಚೂರು, ಶ್ರೀ ಗುರುಪಾದಯ ಸ್ವಾಮಿ ಮಠಾಧ್ಯಕ್ಷರು, ಜಗದ್ಗುರು ಶ್ರೀ ಸಿದ್ಧರೂಢ ಮಠ, ಮೂರು ಸಾಲಿನ ಶ್ರೀ ಗುರು ಗುರುಸಿದ್ದೇಶ್ವರ ಬೆಟ್ಟ, ಗದ್ವಾಲ್ ರಸ್ತೆ, ರಾಯಚೂರು ಇವರು ಹ್ಮ್, ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಅದೇ ರೀತಿ ಎಂ ಸುಭಾಷ್, ಮಾಜಿ ನಗರಸಭಾ ಸದಸ್ಯರು, ಅಸ್ಕಿಯಾಳ್, ಶ್ರೀ ಹನುಮಂತಪ್ಪ ಜಾಲಿಬಂಚಿ, ಮಾಜಿ ಉಪಾಧ್ಯಕ್ಷರು, ಎಪಿಎಂಸಿ ರಾಯಚೂರು, ಶ್ರೀ ಮಲ್ಲೇಶಪ್ಪ ಅಸ್ಕಿಯಾಳ್, ಹ್ಮ್, ಕಲಾವಿದರು ಹಾಗೂ ಎಲ್ ಐ ಸಿ ನೌಕರರು ರಾಯಚೂರು, ಶ್ರೀ ಬಿ ಎಚ್ ಗುಂಡಳ್ಳಿ, ಹಿರಿಯ ರಂಗಭೂಮಿ ಕಲಾವಿದರು ರಾಯಚೂರು ಇವರು ಜ್ಯೋತಿ ಬೆಳಗಿಸಲಿದ್ದಾರೆ. ಅದೇ ರೀತಿ ಶ್ರೀ ಯಮನಪ್ಪ ಗಿರಿಜಾಲ್, ಅಧ್ಯಕ್ಷರು, ಆದಿಜಾಂಬವ ಸೇವಾ ವೆಲ್ಫೇರ್ ಟ್ರಸ್ಟ್ ರಾಯಚೂರು ಇವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಅದೇ ರೀತಿ ಶಿವಾನಂದ್ ಬಂಕೋಳಿ, ರಾಯಲಸೀಮಾ ತಾಡಪತ್ರಿ ರಾಯಚೂರು, ಶ್ರೀ ಮಂಜುನಾಥ ಸ್ವಾಮಿ ಕುಂಟಾಲ್, ಕಲಾ ಪೋಷಕರು ರಾಯಚೂರು, ಶ್ರೀ ಅಣವೀರ ಸ್ವಾಮಿ, ಹಿರಿಯ ರಂಗಭೂಮಿ ಕಲಾವಿದರು ಶಕ್ತಿನಗರ, ಶ್ರೀ ಜಿಂದಪ್ಪ, ಸುಗಮ ಸಂಘ ಸುಗಮ ಸಂಗೀತ ಕಲಾವಿದರು ಅಸ್ಕ್ಯಾ, ಶ್ರೀ ಜೋಸಫ್ ಅಧ್ಯಕ್ಷರು, ಸ್ನೇಹ ಸಾಂಸ್ಕೃತಿಕ ಕಲಾ ಬಳಗ ಆಶಾಪುರ್ ಇವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ನಾಟಕ ಭಕ್ತಿ ಪ್ರಧಾನ ನಾಟಕ ಶ್ರೀ ಶಿವಶರಣ ಹರಳಯ್ಯ ಈ ನಾಟಕ ನೋಡಲು ಕಲಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನೋಡಬೇಕಂತೇಳಿ ಅವರನ್ನು ನಾನು ಕೇಳಿಕೊಳ್ತಾ ಇದ್ದೇನೆ. ಧನ್ಯವಾದಗಳು.
ನಗರದಲ್ಲಿ ಒಂಬತ್ತನೇ ದಿನದ ಗಣೇಶ ವಿಸರ್ಜನೆ ಯಾವುದೇ ಅಹಿತಕರ ಘಟನೆಗಳಿಲ್ಲದೆ ಸರಗವಾಗಿ ಜರುಗಿದೆ. ಒಂಬತ್ತನೇ ದಿನದಲ್ಲಿ ಒಟ್ಟು ನೂರ ಆರು ಗಣೇಶ ವಿಸರ್ಜನೆಯಾಗಿದ್ದು, ನಗರದ ವಿವಿಧ ಬಡಾವಣೆಗಳಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದ ಗಣೇಶ ರಾತ್ರಿ ಒಂಬತ್ತು ಸುಮಾರಿಗೆ ವಿಸರ್ಜನೆಗೆ ಸಿದ್ಧತೆ ಮಾಡಿ ನಗರದ ಪ್ರಮುಖ ಬೀದಿಗಳಲ್ಲಿ ಡಿಜೆ ಹಾಡಿಗೆ ಹೆಜ್ಜೆ ಹಾಕುತ್ತಾ ಮೆರವಣಿಗೆ ಮೂಲಕ ಇಂದು ಒಂದು ಗಂಟೆಯವರೆಗೆ ಕಾಸ್ಬಾವಿಯಲ್ಲಿ ವಿಸರ್ಜನೆ ಮಾಡಲಾಯಿತು. ಜಿಲ್ಲೆಯಲ್ಲಿ ಒಟ್ಟು ಎರಡ್ ಸಾವಿರದ ಐದುನೂರ ತೊಂಬತ್ತಾರು ಗಣಪತಿ ಮೂರ್ತಿ ಪ್ರತಿಷ್ಠಾಪನೆಗೊಂಡಿದ್ದು, ಹಿಂದಿನವರೆಗೆ ಜಿಲ್ಲೆಯಲ್ಲಿ ಒಟ್ಟು ಎರಡ್ ಸಾವಿರದ ಐದುನೂರ ಹದಿನೈದು ಗಣೇಶ ಮೂರ್ತಿಗಳನ್ನು ವಿಸರ್ಜನೆಗೊಳಿಸಲಾಗಿದೆ ಎಂದು ಎಸ್ಪಿ ಪುಟ್ಟಮಾದಯ್ಯ ಅವರು ಶುಕ್ರವಾರದಂದು ತಿಳಿಸಿದರು.
ರಾಯಚೂರು ನಗರದ ಹರ್ಜಿನವಾಡ ಪ್ರದೇಶದ ನಿವಾಸಿಗಳಿಗೆ ಮೃತದೇಹ ಸ್ಮಶಾನಕ್ಕೆ ತೆಗೆದುಕೊಂಡು ಹೋಗಲು ಅನುಕೂಲ ಕಲ್ಪಿಸಲು ವೈಕುಂಠ ಯಾತ್ರೆ ವಾಹನ ಮತ್ತು ಎರಡು ರೆಫರೇಸರ್ಗಳನ್ನು ಸುಮಾರು ಇಪ್ಪತ್ತಾರು ಲಕ್ಷ ರೂಪಾಯಿ ವಿಧಾನ ಪರಿಷತ್ ಸದಸ್ಯರ ಸ್ಥಳೀಯ ಪ್ರದೇಶಾಭಿವೃದ್ಧಿ ಅನುದಾನದಲ್ಲಿ ವಿಧಾನ ಪರಿಷತ್ ಸದಸ್ಯರು ಹಾಗೂ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದ ಹೆ ವಸಂತಕುಮಾರ್ ಅವರು ಒದಗಿಸಿಕೊಟ್ಟರು. ಇಂದು ಹರ್ಜಿನವಾಡ ಸಮುದಾಯದ ಭವನದ ಹತ್ತಿರ ಸದರಿ ವಾಹನ ಮತ್ತು ರೆಫರೇಸರ್ಗಳನ್ನು ಸಮಾಜದ ಮುಖಂಡರ ಸಮ್ಮುಖದಲ್ಲಿ ಹಸ್ತಾಂತರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಹೆ ವಸಂತಕುಮಾರ್ ಅವರು, ಈ ಪ್ರದೇಶದಿಂದ ಸ್ಮಶಾನವು ಸುಮಾರು ಮೂರು ಕಿಲೋಮೀಟರ್ ದೂರವಿದ್ದು ಶವ ಸಂಸ್ಕಾರಕ್ಕೆ ಅನಾನುಕೂಲ ಆಗುತ್ತಿರುವುದನ್ನು ಮನಗಂಡು ಸ್ಥಳೀಯ ಮುಖಂಡರು ವೈ ವೈಕುಂಠ ಯಾತ್ರೆ ವಾಹನ ಮತ್ತು ರೆಫರೇಸರ್ ಅವಶ್ಯಕತೆ ಇದ್ದು ಒದಗಿಸಿಕೊಡಬೇಕೆಂದು ಮನವಿ ಮಾಡಿದರು. ಅಲ್ಲದೆ ಇದು ಅವಶ್ಯಕ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾಗಿರುವುದರಿಂದ ವಿಧಾನ ಪರಿಷತ್ ಸ್ಥಳೀಯ ಪ್ರದೇಶಾಭಿವೃದ್ಧಿ ಯೋಜನೆಯ ಇಪ್ಪತ್ತಾರು ಲಕ್ಷ ರೂಪಾಯಿ ಅನುದಾನದಲ್ಲಿ ಒದಗಿಸಿಕೊಡಲಾಗಿದೆ ಎಂದು ಹೇಳಿದರು.
ನಾಗರಿಕ ವೇದಿಕೆಯಿಂದ ಸನ್ಮಾನ ಮಾಡಬೇಕಾದ್ರೆ ಅವತ್ತು ಒಂದು ಬೇಡಿಕೆ ಏನಿತ್ತು, ಆ ಬೇಡಿಕೆಗೆ ಒಂದು ಅನೇಕ ಸಮಸ್ಯೆಗಳೇನಿದ್ದಾವೆ, ಪ್ರತಿಯೊಂದು ಸಮಸ್ಯೆ ಕೂಡ ಅವರಿಗೆ ಅರಿವಿರೋದ್ರಿಂದ ಇದು ಬಹಳ ಅಗತ್ಯ ಅನ್ನುವಂಥ ಒಂದು ಆ ಒಂದು ಅವರ ಒಂದು ಅನುದಾನದಲ್ಲಿ, ಸ್ಥಳೀಯ ಪ್ರದೇಶ ಅಭಿವೃದ್ಧಿಯ ಒಂದು ಅನುದಾನದಲ್ಲಿ ಇಪ್ಪತ್ತು ಕೆಲ ಕಾರಣಗಳಿಂದ ಆಗಿರಲಿಲ್ಲ. ಹಂಗಾಗಿ ಆ, ವಿಧಾನ ಪರಿಷತ್ ಸದಸ್ಯರಾದ ಕೂಲಿ ನಾಲಿ ಮಾಡಿ ಬದುಕುವಂತ ನಮ್ಮ ಬಡಾವಣೆಯ ಜನರಿಗೆ ಒಂದು ರಥಯಾತ್ರೆಯನ್ನ ದುಡ್ಡು ಕೊಟ್ಟು ಅದಕ್ಕೆ ಬಾಡಿಗೆ ಪಡೆಯೋದು ತುಂಬಾ ಕಷ್ಟದಾಯಕವಾಗಿದೆ. ಹಾಗೆ ಈ ಒಂದು ಸಮಸ್ಯೆ ಹಲವಾರು ವರ್ಷಗಳಿಂದ ಇದು ಮಾಡಬೇಕಂಗೆ.
ಈಗ
ಯಾವತ್ತು ಬಹುದಿನಗಳ ಬೇಡಿಕೆಯಾಗಿರುವಂಥ ಒಂದು ಶವ ಸಾಗಾಣಿಕೆಯ ವಾಹನ ಬಹಳ ಅವಶ್ಯಕತೆ ಇತ್ತು. ಶವಪೆಟ್ಟಿಗೆಗಳ ಅವಕಾಶ ಅವಶ್ಯಕತೆ ಕೂಡ ಇತ್ತು. ನಮ್ಮ ಸಾರ್ವಜನಿಕ ಸ್ಮಶಾನ ಇಲ್ಲಿಂದ ನಮ್ಮ ಬಡಾವಣೆಯಿಂದ ಮೂರು ಕಿಲೋಮೀಟರ್ ದೂರದಲ್ಲಿರುವುದರಿಂದ ಇಲ್ಲಿಂದ ಅಲ್ಲಿಗೆ ಏನು ವೈಕುಂಠ ಯಾತ್ರೆ ಅಥವಾ ಏನು ಕೈಲಾಸ ರಥ ತೆಗೆದುಕೊಂಡು ಹೋಗಲಿಕ್ಕೆ ಯಾವುದೇ ಅನುಕೂಲ ಇರಲಿಲ್ಲ. ಬೇಸಿಗೆಯಲ್ಲಂತೂ ಹೆಣ್ಮಕ್ಳಿಗೆ ಮತ್ತು ವಯಸ್ಸಾದವರಿಗೆ ಭಾಳ ತೊಂದರೆ ಇತ್ತು. ಅದನ್ನು ಮನಗಂಡು ಕಳೆದ ವರ್ಷ ನಮ್ಮ ಯುವಕರು, ನಮ್ಮ ಹಿರಿಯದ ಹಿರಿಯರೆಲ್ಲರೂ ಸೇರಿ ಒಂದು ಮುಕ್ತಿ ರಥ ಅವಶ್ಯಕತೆ ಇದೆ, ಅದನ್ನು ನಿಮ್ಮ ಅನುದಾನದಲ್ಲಿ ಮಾಡಿಕೊಡ್ಬೇಕೆನ್ನುವಂಥ ಮನವರಿಕೆಯನ್ನು ಮಾಡಿರುವ ಹಿನ್ನೆಲೆಯಲ್ಲಿ ನಾನು ನನ್ನ ಪ್ರಥಮ ಬಜೆಟ್ನಲ್ಲಿ ಪ್ರಥಮ ಬಾರಿಗೆ ಈ ಒಂದು ವೈಕುಂಠ ರಥ ಅನ್ಬೋದು, ಕೈಲಾಸ ರಥ ಅನ್ಬೋದು, ಮುಕ್ತಿ ರಥ ಅನ್ಬೋದು, ನಮ್ಮ ಬಡಾವಣೆಯಿಂದ ಸ್ಮಶಾನಕ್ಕೆ ಹೋಗುವಂಥ ಸುಲಭವಾಗಿ ಮತ್ತು ಅನುಕೂಲಕರವಾದ ಹಿನ್ನೆಲೆಯಲ್ಲಿ ಎಲ್ಲರೂ ಅದರಲ್ಲಿ ಭಾಗವಹಿಸಲಿಕ್ಕೆ ಅನುಕೂಲ ಆಗಲಿ ಅನ್ನುವಂಥ ಹಿನ್ನೆಲೆಯಲ್ಲಿ ನಾವು ಈ ಒಂದು ಮುಕ್ತಿರಥ ವಾಹನವನ್ನು ನನ್ನ ಅನುದಾನದಲ್ಲಿ ಮಂಜೂರು ಮಾಡಿಸಿದ್ದೇನೆ. ಇದು ಜನರಿಗೆ ಉಪಯೋಗ ಆಗಲಿ, ಬಡಾವಣೆಯಲ್ಲಿ ಇದನ್ನು ಸದುಪಯೋಗ ಮಾಡಿಕೊಳ್ಳಿ ಮತ್ತು ಯಾವುದೇ ತೊಂದರೆ ಇಲ್ಲದೆ ಶವ ಸಂಸ್ಕಾರ ನಡೆಯಲಿ ಎನ್ನುವಂತೆ ಹಾರೈಸುತ್ತಾ, ಮತ್ತು ಇದೇ ಹಿನ್ನೆಲೆಯಲ್ಲಿ ನಮ್ಮ ಮಾದಾರ ಚೆನ್ನಯ್ಯ ಗುರುಪೀಠದ ಅವರು ಕೂಡ ಒಂದು ಬೇಡಿಕೆಯನ್ನು ಇಟ್ಟಿದ್ದರು. ಅವ್ರಿಗೆ ಕೂಡ ಈ ವರ್ಷದ ಬಜೆಟ್ನಲ್ಲಿ ಅಲ್ಲಿ ಕೂಡ ಒಂದು ಮುಕ್ತಿರಥವನ್ನು ಮಂಜೂರು ಮಾಡಲಾಗಿದೆ. ಈಗಾಗಲೇ ಅದರ ಕೆಲಸ ಕೂಡ ಪ್ರಾರಂಭ ಆಗಿದೆ ಎನ್ನುವಂಥ ಮಾತನ್ನು ಹೇಳ್ತಾ, ಇನ್ನೊಂದು ವಾರ ಹದಿನೈದು ದಿವಸದಲ್ಲಿ ಆ ವಾಹನ ಕೂಡ ಬರಲಿದೆ ಎನ್ನುವಂಥ ಮಾತನ್ನು ತಮ್ಮೆಲ್ಲರಿಗೆ ಹೇಳಿ, ಭಾಳಷ್ಟು ಯುವಕರು ಮತ್ತು ನಮ್ಮ ಯುವ ಸಂಘ ಸಂಘಟನೆಗಳು, ಹಿರಿಯರು, ನಿವೃತ್ತ ನೌಕರದಾರರು ಇವತ್ತೆಲ್ಲರೂ ಇವತ್ತು ಭಾಗವಹಿಸಿದ್ದೀರಿ. ಇದರ ಸದುಪಯೋಗ ಜನರಿಗೆ ಆಗಲಿ. ಇನ್ನಿತರ ಇದು ಒಂದು ಮುಖ್ಯವಾಗಿ ಮೂಲಭೂತ ಸೌಕರ್ಯಗಳ ಹಿನ್ನೆಲೆಯಲ್ಲಿ ಇದು ಕೂಡ ಒಂದು. ನಾವು ಯಾವ ರೀತಿ ಕುಡಿಯುವ ನೀರು, ರಸ್ತೆ, ಶಾಲೆ, ಇನ್ನಿತರ ಮೂಲಭೂತ ಮತ್ತು ಒಳಚರಂಡಿ ಇವೆಲ್ಲವೂ ಕೂಡ ಮೂಲಭೂತ ಸೌಕರ್ಯಗಳಲ್ಲಿ ಒಳಪಟ್ಟಿದೆ. ಅದರ ಜೊತೆಗೆ ಈ ಶವ ಸಂಸ್ಕಾರದ ಏನು ಸೌಕರ್ಯಗಳು ಕೂಡ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾಗ್ತದೆ, ಅದು ಕೂಡ ಅನಿವಾರ್ಯ ಎನ್ನುವಂಥ ಮಾತನ್ನು ಹೇಳ್ತಾ ಆ ವ್ಯವಸ್ಥೆಯನ್ನು ಇವತ್ತು ನಾವು ಮಾಡಿದ್ದೇವೆ. ಜನರಿಗೆ ಅನುಕೂಲ ಆಗಲಿ, ಎಲ್ಲರೂ ಇದರ ಸದುಪಯೋಗ ಮಾಡಿಕೊಳ್ಬೇಕೆನ್ನುವಂಥ ಮಾತನ್ನು ಹೇಳ್ತೇನೆ. ಎಲ್ಲರಿಗೂ ನಮಸ್ಕಾರ.